ನೀರು ಅಲ್ಲೇ ಅಲ್ಲೇ ಒಂದು ನೀರು ಬತ್ತ ನಿಮ್ಗೆ ಒಟ್ಟಿಗೆ ಇಷ್ಟೆಲ್ಲ ಹೋಯ್ತು.
ಬಂತ್ ಬಂತ ಅತ್ತಿಗೆ ಬಂತ ಅತ್ತಿಗೆ. ಎಸ್, ಸಕ್ಕತ್ತಾಗಿದೆ, ಫುಲ್ ಎಂಜಾಯ್ ಆಯಿತು. ಇನ್ನು ಇವಾಗ ಸ್ವಲ್ಪ ಹೊತ್ತು ಬಿಟ್ಟು ಊಟಕ್ಕೆ ಹೋಗ್ಬೇಕೀಗ. ಊಟ ಎಲ್ಲ ಮಾಡಿ ಮತ್ತು ಆ ಕಡೆ ಒಂದಿಷ್ಟು ಗೇಮ್ ಇದೆ, ಅಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ purple colour. So purple colour ಮತ್ತು ಅಲ್ಲೊಂದು ಪೈಪ್ ತ ಇದ್ರ ಓಟೆ ಟೈಪ್ ತೋರಿಸ್ತಾ ಇದೆಯಲ್ಲ, ಸೊ ಅದಕ್ಕೆಲ್ಲ ಹೋಗಬೇಕು. ಮತ್ತೆ ಈಗ ಫಸ್ಟ್ ಈಗ ಇದೊಂದಿಷ್ಟು ಆಟ ಆಡಿ ಈಗ ಊಟಕ್ಕೆ ಹೋಗ್ಬೇಕು. ಗಂಟೆ ಈಗಾಗಲೇ ಒಂದೂವರೆ ಆಯ್ತು. ಸೊ ಹಂಗಾಗಿ ಬೇಗ ಆಚೆಗೆ ಹೋಪ ಅನ್ಕೊಂಡು ಈಗ ನಮ್ಮ ಮನೆಯಲ್ಲೆಲ್ಲ ಆಚೆಗೆ ಆಡೋಕೋರಿ ಗಣಿ ಬತ್ರ ಗಣಿ <laughs> ಹೋಯ್ತಾ ಮೂಗೊಳಗೆ. ಒಬ್ರು ವೀಡಿಯೋ ಮಾಡೋಕಿದ್ದೀರ ಮಾತ್ರ ಒಳ್ಳೆ ಆತಿತ್ತು. ಈಗ ಜಾಸ್ತಿ ಅಂತಕಂದ್ರೆ ನೀರಿಗೆ ತಗೊಳಕ್ಕಾತಿಲ್ಲ ಮೊಬೈಲ್, ಸ್ವಲ್ಪ ನೀರೆಲ್ಲ ಹೋದ್ರೆ ತಡ್ಕಂತ, ಫುಲ್ಲು ನೀರೊಳಗೆ ಬಿದ್ರೆ ಮಾತ್ರ ಮೊಬೈಲ್ ಹಾಳಾತ್ ಬೇಗ. ಅದಕ್ಕೋಸ್ಕರ ಜಾಗ್ರತೆ ಹಂಗ ನೀರೊಳಗೆ ಮೇಂಟೈನ್ ಮಾಡ್ತಾ ಇದ್ದೆ. ಸುಮಾರು ಹೊತ್ತಾಯಿರ್ ಕಾಣ್ಲಿಕ್ಕಿತ್ತು ನೀರೊಳಗೆಲ್ಲ ಹಾಪುದಾರೆ. ನೆಕ್ಸ್ಟ್ ಇನ್ನು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಎಲ್ಲ ತಗೊಂಡ್ರ ಮೇಲೆ ಫುಲ್ ಆಟ ಆಡ್ಕಿದ್ರಲ್ಲ ಒಂದ್ಸತಿ, ಇನ್ನೊಂದ್ಸತಿ ಫ್ಯಾಮಿಲಿನೆಲ್ಲ ಕರ್ಕೊಬರ್ಕ್ ಫುಲ್ ಒಳ್ಳತ್ ಮಾತ್ರ. ಹೆಂಗಾಯ್ತು ಹೆಂಗಾಯ್ತದ ಈಗ? ಸುಮಾರು ಟೈಮ್ ಆಯ್ತು ವಾಟರ್ ಪಾರ್ಕಿಗೆಲ್ಲ ಹೋಯ್ದೆ. ನಾ ಒಂದ್ಸತಿ ಹಾಪದ ಬಂತ ಈಗ ಮಧ್ಯಾಹ್ನ ಊಟಕ್ಕೆ ಊಟ ಕೊಟ್ಟಿದ್ದೀಗೆಲ್ಲ. ಎಷ್ಟ ಎಷ್ಟೊತ್ತಿ ಆಗಿ ಅಂತ ಹೇಳೋದು. ಬನ್ನಿ ಊಟ ತಗೊಂಬ ಈಗ ಫಸ್ಟ್. ಎಲ್ಲ ಇಲ್ಲೇ ಕೂಕಂಬಲ್ಲ, ಒಳ್ಳೇದು.
ಆಚೆಗೆ ವೆಜ್ ಆಚೆಗೆ
ವೆಜ್ ಓಲ್
ಹೋಟೆಲ್ ತಕ್ಪತ್ರೆ ತಕ್ಪತ್ರೆ.
ಇಲ್ಲ ತಿನ್ರಿ.
ಆಚೆಂದ ಬರ್ಕಾ ಹಂಗಲ್ಲ ಇನ್ನ ಇರ್ ಇರ ಅವರು ಇಲ್ಲಿ ಯಾರಲ್ಲ ಎಲ್ಲ ಕಣ್ಣಂಗಿತ್ತು ಮಾರ. ಯಾರು? ಹಾ ಬಾ ಈಗ ಊಟಕ್ಕೆ ಬನ್ನಿ. ಊಟ ತಗೊಂಡು ಈಗ ಫಸ್ಟ್ ಹೋಗಿ ಊಟ ಮಾಡುವ. ಒಳ್ಳೆ ಊಟ ಇತ್ತು. ಈಗ ಊಟ
ಊಟ ಪರವಾಗಿಲ್ಲ, ಚೆನ್ನಾಗಿತ್ತು, ಅಡ್ಡಿಲ್ಲ, ನಮ್ಗೆ ಇಷ್ಟ ಆಯಿತು ಊಟ. ಗೊತ್ತಿಲ್ಲ ಎಲ್ಲರಿಗೂ ಇಷ್ಟ ಆಗತ್ತೆ ಅಂತ.
ಇದೇ ಲಂಚ್ ಈಗ. ವೆಜ್ ನಾನ್ ವೆಜ್ ಎರಡು ಇತ್ತು, ಎರಡು ಒಟ್ಟು ಸೇರಿ ಒಂಬತ್ತು. ಕೊಟ್ಟಲ್ಲ ಯೂಟ್ಯೂಬಲ್ಲಿ. ಹಾ ಚಾನಲ್ ಹೆಸರು sandeepshettigarvlogs ಅಂತ ಐತೆ ಗಾಣಿ. ಹೌದೇ?
ನನ್ ಮೇಲೆ ಆಣೆ ಇಟ್ಟೇಳು.
ಏಮ್ಮ ಮುಗ್ದ್ರು ಕೂಡ ಈಗ ಮೊಬೈಲ್ ಹತ್ತಿ ಕಾಣ. Sandeep Shettigar vlog. ಹಾ ಹಾ ಕುಣಿನಿ ಬೇಕಾ ಬೇಕಾ? ಬೇಡಲ್ಲ ಎಂತ
ಕ್ಯಾಮ್ರಾಕ್ಕೆ ಸ್ವಲ್ಪ ನೀರು ಹೋಗಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಫುಲ್ ತಂಗ್ಸ್ ಕೂತಿತ್ತು. ಹಾಗಾಗಿ ಜಾಸ್ತಿ ಬ್ಯಾಕ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಫ್ರಂಟ್ ಫ್ರಂಟ್ ಕ್ಯಾಮ್ರಾ ಯೂಸ್ ಮಾಡ್ತಿದ್ದೆ.
ಎಂತ ಮಾಡ್ತೀಯಾ? ಹೇ ಅಲ್ಲಿ ಮೇಲ್ ಹೋಗ, ಅಲ್ಲಿ ಮೇಲ್ ಹೋಗಿ ಹತ್ತಿ ಕೂಕೋ. ಒದ್ದಾಡ್ತಾ ಮಾರ ಒದ್ದಾಡ್ತಾ ಮಾರ ಒದ್ದಾಡ್ತಾ ಮಾರ. ಮಕ್ಕಳಿದ್ದೆ ಇದ್ದೆ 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 ನೀವು ಹೋಗ.
ಹೆಂಗೈತೆ ಅಣ್ಣ? ಚಂದ ಆಯ್ತಾ? ಸೋಜ ಹೆಂಗಾಯ್ತು? ಎಂತ ಮಾಡ್ತೆ? ಎಂತಕ್ಕೆ ಹತ್ತ ಹತ್ತ ಇರ ಈಗ ಈಗ ಮಾಡು ಹಾಯ್, ಈಗ ಹಾಯ್ ಮಾಡು. ಏನಿಲ್ಲ, ಸಾರಿ. ಹಾಯ್. ಹಾ ಹೇಳಿ. ಅದು ಬಿಡು ಮಗ, ಅದೇ. ಸೊ ಆಯ್ತು, ಇವಾಗ ಇಲ್ಲಿದೆಲ್ಲ ಮುಗೀತು, ಈಗ ಹೊರಟದ. ವೇವ್ಸ್ ವೇವ್ಸ್ ಡಿ ಜೆ ಉಂಟಲ್ಲ ಅಲ್ಲಿ. ಯಾರು ಬಂದು ಹಿಡ್ಕೊಂತ ಮರ ಹಿಂದಿಂದ. ಕುಣಿ ಕುಣಿಯ ಎಲ್ಲಿಗೆ ಹೋಗ್ತದೆ? ಅದು ಒಳ್ಳೇದು. ಇವಾಗೆಲ್ಲ ಅಲ್ಲೆಲ್ಲ ಆಯ್ತು, ಗೇಮ್ಸ್ ಎಲ್ಲ ಆಡಿ. ಈಗ ಇಲ್ಲಿ ವೇವ್ಸ್ ಪೂಲ್ ಇತ್ತು, ಯೋ ವೇವ್ಸ್ ಪೂಲ್ ಹತ್ರ ಹೋಗ್ತಾ ಇತ್ತೆಲ್ಲ. ಮೊನ್ನೆ ವೇವ್ಸ್ ಪೂಲ್ ತೋರಿಸ್ತೆ ಹೇಗಿತ್ತು ಅನ್ಕಂಡ. ಚಂದ ಇತ್ತು ಮಾತ್ರ, ಒಳ್ಳೆ ಮಾಡಿ ಮಾಡಿರ ಎಲ್ಲದು. ಅಡ್ಡಿಲ್ಲ, ವರ್ತಿದೆ, ಪ್ರೈಸ್ ವರ್ತಿದೆ. ಅಲ್ಕ ಇಲ್ಲೆಲ್ಲ ಮೊಲ ಪಾರಿವಾಳ ಎಲ್ಲ ಸಾಕಿದ್ದಾರೆ, ಒಳ್ಳೆ ಉಂಟು.
ಹಾಯ್. ಎಲ್ಲಿ ಗೊತ್ತಾಗ ಎಲ್ಲಿ ಗೊತ್ತಾ?
ಅಲ್ಲ, ಕೆಳಗೆ ಎಷ್ಟ್ ಚಂದ ಆಯ್ತು ಗೊತ್ತಾ? ಮೇಲೆ ಮಜಾ.
ಹಾ यूट्यूब में आते हैं। यूट्यूब में हाँ क्या ब्लॉग कर रहे हैं? हाँ ब्लॉग करते हैं।
चैनल का नाम क्या है आपके?
सं, sandeepshettigarvlogs.
ಅವರೆಲ್ಲ.
ಅಬ್ಬಾ ಹೋಗ್. ಹಾ ಮುಗೀತ, ಗಂಟೆ ನಾಲ್ಕೂವರೆ ಆಯ್ತು, ಐದು ಗಂಟೆ ಕ್ಲೋಸ್ ಅಂಬುರ. ಸೊ ಅದಕ್ಕೆ ಈಗ ಹೊರಟದೀಗ ಎಲ್ಲ ಮುಗೀತ. ಒಳ್ಳೆ ಆಯ್ತು ಮಾತ್ರ ಆಟ, ಸೂಪರ್ ಇದ್ದಿತ್ತು ಮಾತ್ರ. ನೀವು ಒಂದ್ಸತಿ ಬನ್ನಿ uva meridian. ಕುಂದಾಪುರದಿಂದ ಒಂದು ಹತ್ತು ಕಿಲೋಮೀಟ್ರ್ ಆತ್ತ, ಕೋಟೇಶ್ವರದಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಆತ್ತ. ಒಳ್ಳೆ ಇತ್ತ, ವರ್ತ್ ರೇಟ್. ನಿಮ್ ದೂರ ದೂರ ಹೋಯ್ಕ ಮಂಗಳೂರಿಗೆಲ್ಲ ಹೋಯ್ಕ ಅನ್ಕೊಂಡಿಲ್ಲ, ಇಲ್ಲಿ ಹತ್ರದವರಿಗೆ ಇಲ್ಲೇ ಕುಂದಾಪುರದಂಗೆ ಇತ್ತ, ಬನ್ನಿ. Uva Meridian water water park amusement park ಚೆನ್ನಾಗಿದೆ ಮಾತ್ರ, ಸೂಪರ್ ಆಗಿದೆ. ಆ ಖುಷಿ ಆಯ್ತು ಮಾತ್ರ ಇವತ್ತು, ಒಳ್ಳೆ ಮಾಡಿ ಎಂಜಾಯ್ ಮಾಡ್ತೆ. ಕೆಲ್ಸಕ್ಕೊಂದು ರಜೆ ಹೈಕಂಡು ಇಲ್ಲಿ ಬಂದ್ಕ ಎಂಜಾಯ್ ಮಾಡೋದು. ತಡಿ, ನೀವು ಒಂದು ರೌಂಡ್ ನೀರೊಳಗೆ ಮುಳುಗಿ ಬತ್ತೆ.
ಸೂಪರ್ ಆಗಿದೆ, ನೀವು ಬನ್ನಿ. Uvameridian amusement park and water park super ಆಗಿದೆ. ಪ್ರತಿಯೊಂದು ಗೇಮ್ಸ್ಗಳು ತುಂಬಾ ಚೆನ್ನಾಗಿದೆ. ಬನ್ನಿ, ನೀವು ಎಂಜಾಯ್ ಮಾಡಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ. ಬಾಯ್.
ಎಸ್ ಹಾಯ್ ಗಾಯ್ಸ್, ಅಂತೂ ವಾಟರ್ ಪಾರ್ಕ್ ಇದ್ದಿದ್ದೆಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಯವರೆಲ್ಲ. ಸೊ ನಾನು, ಅಣ್ಣ, ಅತ್ತಿಗೆ ಮತ್ತು ಮಕ್ಕಳು ಮತ್ತು ಒಂದು ರಿಲೇಟಿವ್ಸ್ ಎಲ್ಲ ಇದ್ದರು. ಸೊ ತುಂಬ ಎಂಜಾಯ್ ಮಾಡಿದ್ವಿ. ನಾನಂತೂ ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಲೈಕ್ ನಮಗಿಲ್ಲಿ ಹತ್ರದಲ್ಲೇ ಅಂದರೆ ಮಂಗಳೂರಲ್ಲಿ ಪಿಲಿಕುಳದಲ್ಲಿ ಒಂದು ಮಾನಸ ಅಂತ ಇತ್ತು ವಾಟರ್ ಪಾರ್ಕು. ಸೊ ಅದಕ್ಕಿಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ವಾಟರ್ ವೇವ್ಸ್ ಆಗಿರ್ಬೋದು, ಆಮೇಲೆ ಸ್ಲೈಡರ್ಸ್ ಆಗಿರ್ಬೋದು, ಮಲ್ಟಿ ಸ್ಲೈಡರ್ಸು, ಸಿಂಗಲ್ ಸೈ ಸ್ಲೈಡರ್ಸು ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ಖುಷಿ ಆಯಿತು. ಬೀಜ ಅದು ಹೇಳ್ತಾರಲ್ಲ, ಬೀಜ ಬಾಯಿ ಬಂದಂಗೆ ಆಗುತ್ತೆ ಅಂತ, ಅಂತೂ ಕೆಲವೊಂದರಲ್ಲಿ ಅಂತೂ ಸೂಪರಾಗಾಯಿತು. ಒಬ್ಬ ಜೀವನೇ ಬಾಯಿಗೆ ಬಂದುಬಿಟ್ಟಿತ್ತು, ಆ ರೀತಿ ಎಲ್ಲ ಆಗಿದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು ಮಾತ್ರ. ತುಂಬ ಮಕ್ಕಳ ಜೊತೆ ಎಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಜನ ಇದ್ದರು, ಯಾಕಂದರೆ ಈಗ ಬೇಸಿಗೆ ರಜೆ ಎಲ್ಲ ಮಕ್ಕಳಿಗೆಲ್ಲ. ಸೊ ಹಾಗಾಗಿ ಎಲ್ಲ ತುಂಬ ಜನ ತುಂಬ ಕಡೆಯಿಂದ ಬಂದಿದ್ದರು. ಮಂಗಳೂರು, ಉಡುಪಿ, ಈ ಕಡೆ ಕುಂದಾಪುರ ಎಲ್ಲ ಕಡೆಯಿಂದ ಬಂದಿದ್ದರು. ಯಾ ಔಟ್ ಆಫ್ ಸ್ಟೇಟ್ ಸಹ ಇದ್ದರು, ಔಟ್ ಆಫ್ ಸ್ಟೇಟ್ನವರು ಇದ್ದರು ತುಂಬ ಜನ. ತುಂಬ ಚೆನ್ನಾಗಿತ್ತು ಮಾತ್ರ, ತುಂಬ ಚೆನ್ನಾಗಿದೆ. ನೀವು ಹೋಗಿ, ನನ್ನ ಕಡೆಯಿಂದ ಒಂದು ಸಜೆಷನ್ಸ್ ಏನಂದರೆ ನೀವು ಇಲ್ಲಿಗೆ ಹೋಗಿ ಯುವ ಮೆರಿಡಿಯನ್ನು. ಸೊ ಕುಂದಾಪುರದಿಂದ ಒಂದು ಹತ್ತು ಕಿಲೋಮೀಟ್ರ್ ದೂರದಲ್ಲಿದೆ, ಕೋಟೇಶ್ವರದಿಂದ ಒಂದು ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಏನೋ ಇದೆ ಅಷ್ಟೇ. ತುಂಬ ಚೆನ್ನಾಗಿದೆ, ಹೋಗಿ ಎಂಜಾಯ್ ಮಾಡಿ. ತುಂಬ ಕಡಿಮೆ ರೇಟ್ ಸಹ ಇದೆ, ಏನು ಜಾಸ್ತಿ ಏನಿಲ್ಲ. ಒಂದು ನಿಮಗೆ ಸಿಕ್ಸ್ ಹಂಡ್ರೆಡ್ ಒಳಗಡೆನೇ ಏನೋ ಆಗ್ತದೆ. ಮಕ್ಕಳಿಗಿನ್ನೂ ಕಡಿಮೆ ಇದೆ. ಮತ್ತು ಫುಡ್ಡು ವೆಜ್ ಬಂದು ನಾವು ವೆಜ್ ನಾನ್ ವೆಜ್ ಇದೆ, ಅದು ಸಪ್ರೇಟ್ ಇರುತ್ತೆ. ವೆಜ್ಜಿಗೆ ನೂರೈವತ್ತು, ನಾನ್ ವೆಜ್ಜಿಗೆ ಒನ್ ಏಯ್ಟಿ ರುಪೀಸ್ ಏನೋ ಇದೆ. ತುಂಬ ಚೆನ್ನಾಗಿದೆ, ಒಳ್ಳೆಯದಾಗ್ತದೆ, ಖುಷಿ ಆಗ್ತದೆ. ಮತ್ತು ಬೆಳಗ್ಗೆಯಿಂದ ಸಂಜೆ ತನಕ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ನಾವು ಈಗ ಗಂಟೆ ನೋಡ್ತೀವಿ, ಗಂಟೆ ನಾಲ್ಕೂವರೆ ಆಗಿಬಿಟ್ಟಿತ್ತು. ಅನೌನ್ಸ್ಮೆಂಟ್ ಆಯಿತು, ಬೇಗ ಎಲ್ಲ ಮುಗೀತದೆ ಐದು ಕಾಲೊಳಗಡೆ ಎಲ್ಲ ಚೆಕ್ಔಟ್ ಆಗಿ ಹಾಗೆ ಹೀಗೆ ಅಂತ ಅನೌನ್ಸ್ಮೆಂಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅಯ್ಯೋ ಇಷ್ಟು ಬೇಗ ಮುಗೀತಾ ಅನಿಸ್ಬಿಡ್ತು. ಯಾ ತುಂಬ ಚೆನ್ನಾಗಿದೆ. ನಂದು ನನ್ನ ಪ್ರಕಾರ ಅಂತ ಹೇಳೋದಾದರೆ ತುಂಬ ವರ್ತ್ ಅಂತಲೇ ಹೇಳ್ಬೋದು. ಇಷ್ಟು ದೊಡ್ಡ ಅಮ್ಯೂಸ್ಮೆಂಟ್ ಪಾರ್ಕಿಗೆ ಈ ಒಂದು ರೇಟು ತುಂಬ ವರ್ತು. ನೋಡು, ಇನ್ನೂ ಮುಂದೆ ಇನ್ನೂ ಹೆಚ್ಚಾಗಿ ಜಾಸ್ತಿ ಮಾಡ್ತಾರಂತ. ನಂಗೆ ಅಲ್ಲಿ ಇಷ್ಟ ಆಗಿರೋದು ಏನಂದರೆ ಸ್ಲೈಡರ್ಸು ಸಖತ್ತಾಗಿತ್ತು. ಅದು ಲಾಸ್ಟಲ್ಲಿ ನಿಮಗೆ ವೀಡಿಯೋದಲ್ಲಿ ತೋರಿಸ್ತೇನೆ. ನಾವು ವೀಡಿಯೋ ಮಾಡಿರೋ ನಾವು ಆಡಿರೋದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮೊಬೈಲ್ ಜಾಗ್ರತೆ ಮಾಡ್ಕೋಬೇಕು. ನಂದು ವಾಟರ್ ಪ್ರೂಫ್ ಅಲ್ಲ, ಬಟ್ ಲೈಟಾಗಿ ವಾಟರ್ ರೆಸಿಸ್ಟೆನ್ಸ್ ಇದೆ. ಸೊ ಲೈಟಾಗಿ ನೀರು ಬಿದ್ದರೆ ಏನಾಗೋದಿಲ್ಲ. ಬಟ್ ತುಂಬ ವಾಟ್ರೊಳಗೆ ಹೋದರೆ ಏನಾದರೂ ಆಗುತ್ತೆ ಅನ್ನೋ ಭಯ, ಗೊತ್ತಾ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಆಗುತ್ತೆ ಅನ್ನೋ ಭಯದಿಂದ ನಾನು ನೀರೊಳಗಡೆ ಜಾಸ್ತಿ ತಗೊಂಡೋಗಿಲ್ಲ. ಬಟ್ ನೀರಲ್ಲೆಲ್ಲ ಇದು ಮಾಡಿದ್ದೀನಿ, ಹಿಡ್ಕೊಂಡಿದ್ದೀನಿ, ಬಟ್ ಜಾಸ್ತಿ ನೀರು ಬೀಳೋಕ್ಕೆ ಬಿಡಲಿಲ್ಲ. ಹಾಗಾಗಿ ನಾನು ಗೇಮ್ಸ್ ಆಡುವಾಗ ತಗೊಂಡೋಗಿಲ್ಲ. ನಮ್ದು ಅತ್ತಿಗೆ ಹತ್ರ ಯಾರ ಹತ್ರ ಕೊಟ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಹೇಳ್ತಿದ್ದೆ. ಬಟ್ ನಾವು ಲಾಸ್ಟಲ್ಲಿ ಮಧ್ಯಾಹ್ನ ಊಟ ಆದಮೇಲೆ ಒಂದು ಮೂರಕ್ಕೆ ಹೋಗಿದ್ವಿ. ಸ್ಲೈಡರ್ಸು ಸಿಕ್ಕಾಪಟ್ಟೆ ಹೇಳೋದೆಲ್ಲ ಬಾಯಿಗೆ ಬಂದುಬಿಟ್ಟಿತ್ತು ಒಂದು ಒಂದು ಸಲ. ಯಪ್ಪ, ನಮ್ಮ ಅಣ್ಣ ಅಂತೂ ತುಂಬ ಹೆದ್ರ್ಕೊಂಡು ಬಿಟ್ಟಿದ್ದ ಒಂದು ಸಲ. ಏ ಅದು ರೆಕಾರ್ಡೆಲ್ಲ ಇರಬೇಕಿತ್ತು, ತುಂಬ ಖುಷಿ ಆಗ್ತಿತ್ತು ಮಾತ್ರ, ಅಷ್ಟೊಂದು ಸಖತ್ತಾಗಿತ್ತು. ನೀವು ಹೋಗಿ ರಿಯಲಿ ನೀವು ತುಂಬ ಎಂಜಾಯ್ ಮಾಡ್ತೀರಾ. ಇದು ನನ್ನ ಸಜೆಷನ್ನು, ನಾನು ಕೊಟ್ಟಿರುವಂಥ ರಿವ್ಯೂ. uva meridian thanks ಅಂತ ಹೇಳ್ತೀವಿ, ನಮ್ಮ ಲೋಕಲ್ ಏರಿಯಾದಲ್ಲಿ ಇಂಥ ಒಂದು ಅಮ್ಯೂಸ್ಮೆಂಟ್ ಪಾರ್ಕನ್ನು ಮಾಡಿರೋದಕ್ಕೆ uva meridian thanks. ಹೀಗೆ ಇನ್ನು ಮುಂದೆ ಇನ್ನೂ ಸ್ವಲ್ಪ ದೊಡ್ಡದು ಮಾಡಿ ಮಾಡಿ ಅಂತ ಹೇಳ್ತಾ, ಇನ್ನೂ ಬೇರೆ ಬೇರೆ ಏನಾದರೂ ಈ ರೀತಿ ಸ್ಲೈಡರ್ಸ್ಗಳನ್ನು, ದೊಡ್ಡ ದೊಡ್ಡ ಸ್ಲೈಡರ್ಸ್ಗಳು, ಬೇರೆ ಬೇರೆ ಗೇಮ್ಸು, ಎಲೆಕ್ಟ್ರಿಕ್ ಗೇಮ್ಸು, ಆ ರೀತಿ ಡ್ರೈ ಗೇಮ್ಸನ್ನೆಲ್ಲ ಸ್ವಲ್ಪ ಜಾಸ್ತಿ ಮಾಡಿ ಮಾಡ್ಬೋದು. ಮತ್ತು horror scary scary house, three D three D video and ಮತ್ತು ಅಲ್ಲಿ ಗ್ಲಾಸಿದೊಂದು ಇದು ನೋಡಿದ್ವಿ. ಅಪ್ಪೋ, ಎಲ್ಲಿಗೆ ಹೋಗಬೇಕು, ಎಲ್ಲಿಗೋದ್ರೆ ಎಲ್ಲಿ ಹೊರಗಡೆ ಬರ್ತದೆ ಅಂತ ಗೊತ್ತಾಗಲ್ಲ. ನೋಡಿ ಅದ್ರದ್ದು ವೀಡಿಯೋ ಹಾಕ್ತೇನೆ, ಹಾಕಿದ್ದೀನಿ. ರಿಯಲಿ ಎಂಜಾಯ್. ಒಂದಿನ ಡ್ಯೂಟಿಗೆ ರಜೆ ಮಾಡಿ ಬಂದಿದ್ದೆ, ಒಂದಿನ ಅಂತೂ ತುಂಬ ಎಂಜಾಯ್ ಮಾಡಿದೆ. ರಿಯಲಿ ಓಕೆ, ಸೂಪರಾಗಿದೆ ಅಮ್ಯೂಸ್ಮೆಂಟ್ ಪಾರ್ಕು. ಓಕೆ ಗೈಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇಲ್ಲಿ ಈ ವಿಡಿಯೋನ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋಗೆ ಕಾಯ್ತಾಯಿರಿ. ಬಾಯ್.